ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಏನಪ್ಪ ಇದು ಅಂತ ನೋಡ್ತಾ ಇದ್ರಿ, ಏನಿಲ್ಲ ಕಣ್ರಿ, ಸಿಂಪಲಾಗಿ ಮಾಡುವ. ಸ್ವಲ್ಪ ತಿನ್ನೋರು ಜಾಸ್ತಿ ತಿಂತೀರ, ಅಷ್ಟು ರುಚಿಯಾಗಿರುತ್ತೆ. ಬಿಸಿ ಬಿಸಿಯಾದ ಬೆಲ್ಲ ಹಾಕಿ ಮಾಡುವಂತಹ ಕ್ಯಾರೆಟ್ ಹಲ್ವಾ ಟೇಸ್ಟ್ ಅಂತೂ ಇನ್ನೊಂದು ಲೆವೆಲಲ್ಲಿರುತ್ತೆ. ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಮೇಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕು ಶೇರು ಕಮೆಂಟ್ ಮಾಡೋದು ಮರಿಬೇಡಿ. ಈಗ ಯಾಕೆ ತಡ ಮಾಡೋದು, ಯಾವ ರೀತಿ ಮಾಡ್ಕೋಬೇಕು ಅಂತ ನೋಡ್ಕೊಳ್ಳೋಣ. ಬನ್ನಿ ಬನ್ನಿ ಬನ್ನಿ, ಯಾವ ರೀತಿ ಮಾಡ್ಕೋಬೇಕು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಬಿಸಿ ಆಗಲಿ. ಈಗ 1 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಸೇರಿಸ್ಕೊಳ್ಳೋಣ ನಾವು. ನೋಡಿ, ತುಪ್ಪ ಸೇರಿಸ್ಕೊಂಡಿದ್ದೀನಲ್ಲ, ತುಪ್ಪ ಚೆನ್ನಾಗಿ ಕಾಯಿದೆ. ಈಗ ನಾನು ಗೋಡಂಬಿ ಮತ್ತು ಬಾದಾಮಿ ದ್ರಾಕ್ಷಿ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಹೊತ್ತು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಸೈಡ್ಗೆ ಇಟ್ಕೊಂಡ್ರೆ ನಮಗೆ ಡ್ರೈ ಫ್ರೂಟ್ಸು ಈ ಥರ ಫ್ರೈ ಮಾಡಿ ಹಾಕೋದ್ರಿಂದ ನಮಗೆ ಕ್ಯಾರೆಟ್ ಹಲ್ವಾದಲ್ಲಿ ತಿನ್ನೋವಾಗ ಆ ಫ್ಲೇವರು ಮತ್ತು ಸೂಪರಾಗಿರುತ್ತೆ ಗೋಡಂಬಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ದ್ರಾಕ್ಷಿ ಎಲ್ಲ ಉಬ್ತಾ ಇದೆಯಲ್ಲ, ಇಷ್ಟಾದರೆ ಸಾಕು. ಈಗ ಇದನ್ನ ತೆಗೆದು ಒಂದು ಪ್ಲೇಟ್ಗೆ ಆ್ಯಡ್ ಮಾಡ್ಕೊಳ್ಳೋಣ. ಈಗ ನೋಡಿ, ಅದೇ ಪ್ಯಾನ್ಗೆ ನಾವು ತುರಿದಿಟ್ಕೊಂಡಿರುವಂಥ ಕ್ಯಾರೆಟ್ನ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ನಾನೊಂದು 6 ಕ್ಯಾರೆಟ್ ತೊಗೊಂಡಿದ್ದೀನಿ. ನೀಟಾಗಿ ವಾಶ್ ಮಾಡಿ ಮೇಲಿರೋ ಸಿಪ್ಪೆ ಎಲ್ಲ ತೆಗೆದು ಈ ಥರ ನಾವು ತುರ್ಕೋಬೇಕು. ಈಗ ನಾನು ಇದನ್ನ 5 ಮಿನಿಟ್ಸು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಈ ತುಪ್ಪದಲ್ಲೇ. ನೋಡಿ, 5 ಮಿನಿಟ್ಸು ಚೆನ್ನಾಗಿ ಇದನ್ನ ಎಲ್ಲ ಹೊಂದ್ಕೊಳೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ 5 ಮಿನಿಟ್ಸು ಮಿಕ್ಸ್ ಮಾಡೋದ್ರಿಂದ ನಾವು ಈ ಕ್ಯಾರೆಟಲ್ಲಿ ನೀರಿನ ಅಂಶ ಇರುತ್ತಲ್ಲ, ಆ ನೀರಿನ ಅಂಶ ಎಲ್ಲ ಚೆನ್ನಾಗಿ ಬಿಟ್ಕೊಂಡು ನಮಗೆ ಕ್ಯಾರೆಟ್ ಅನ್ನೋದು ಸ್ವಲ್ಪ ಚೆನ್ನಾಗಿ ಬೆಂದ್ಕೊಳುತ್ತೆ. ನೋಡಿ, ನೀರಿನ ಅಂಶ ನೋಡ್ತಾ ಇದ್ದೀರಲ್ವ, ಇದೆಲ್ಲ ಇನ್ನೂ ಸ್ವಲ್ಪ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಕ್ಯಾರೆಟಲ್ಲಿರುವಂಥ ನೀರಿನ ಅಂಶ ಎಲ್ಲ ಬಿಟ್ಕೊತಾ ಇದೆ, ನೋಡ್ತಾ ಇದ್ದೀರಲ್ವ. ಈಗ ಕ್ಯಾರೆಟನ್ನು ಸ್ವಲ್ಪ ಬೆಂದ್ಕೊಂಡಿದೆ. ಈ ಟೈಮಲ್ಲಿ ನಾವು ಹಾಲು ಸೇರಿಸ್ಕೊಳ್ಳೋಣ. ನಾನು ಅರ್ಧ ಲೀಟ್ರ್ ಆಗುವಷ್ಟು ಹಾಲು ಸೇರಿಸ್ಕೊತಾ ಇದ್ದೀನಿ. ಈಗ ನೋಡಿ, ನಾನು ಹಾಲು ಸೇರಿಸ್ಕೊತೀನಿ. ಈಗ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಲು ಹಾಕಿದಷ್ಟು ನಮಗೆ ಕ್ಯಾರೆಟ್ ಹಲ್ವ ಅನ್ನೋದು ತುಂಬ ರುಚಿಯಾಗಿರುತ್ತೆ ಮತ್ತು ಇನ್ನೂ ತಿನ್ಬೇಕನ್ಸುತ್ತೆ, ಅಷ್ಟು ರುಚಿಯಾಗಿರುತ್ತೆ ಈ ಹಲ್ವ. ಬೆಲ್ಲ ಹಾಕಿ ಮಾಡ್ತಾ ಇರೋದು ಈ ಕ್ಯಾರೆಟ್ ಹಲ್ವ. ಯಾರು ಬೇಕಾದರೂ ತಿನ್ಬೋದು. ಫಸ್ಟ್ ಟೈಮ್ ಅಡುಗೆ ಮಾಡಿದವರು ಈಸಿಯಾಗಿ ಮಾಡ್ಕೊಬೋದು. ಈ ದೀಪಾವಳಿಗೆ ಈ ಥರ ಒಂದು ಕ್ಯಾರೆಟ್ ಹಲ್ವನ ನಿಮ್ಮ ಮನೆಯಲ್ಲಿ ನೀವು ಟ್ರೈ ಮಾಡಿ, ಹಾಗೂ ನೀವು ಟೇಸ್ಟ್ ನೋಡಿ, ನಿಮ್ಮ ಮನೆಯವ್ರಿಗೂ ಟೇಸ್ಟ್ ನೋಡೋಕೆ ಕೊಡಿ, ಮಕ್ಕಳಿಗೆ ಕೊಡಿ, ತುಂಬ ಚೆನ್ನಾಗಿರುತ್ತೆ ಕಣ್ರಿ. ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ. ಈಗ ನಾನು ಲಿಡ್ ಕ್ಲೋಸ್ ಮಾಡಿ ಈ ಹಾಲಿನ ಅಂಶ ಎಲ್ಲ ನೀಟಾಗಿ ಕ್ಯಾರೆಟ್ಗೆ ಹಿಡಿದು ಗಟ್ಟಿ ಆಗಬೇಕು. ಅಷ್ಟು ಹೊತ್ತು ನಾವು ಇದನ್ನ ಬೇಯಿಸ್ಕೊಳ್ಳೋಣ. ನಾನು ಈಗ ಲಿಡ್ ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸು ಹಾಗೆ ಬಿಟ್ಬಿಡ್ತೀನಿ. ಮಿನಿಟ್ಸ್ ಆಗಿದೆ, ಈಗ ಓಪನ್ ಮಾಡೋಣ. ನೋಡಿ, ಹಾಲಿನ ಅಂಶ ಎಲ್ಲ ಚೆನ್ನಾಗಿ ಕ್ಯಾರೆಟ್ಗೆ ಹೀರ್ಕೊಂಡಿದೆ ಕ್ಯಾರೆಟು. ಈಗ ನೋಡಿ, ಈಗ ನಾವು ರುಚಿಗೆ ತಕ್ಕಷ್ಟು ಬೆಲ್ಲ ಸೇರಿಸ್ಕೊಳ್ಳೋಣ. ನಿಮ್ಮ ರುಚಿ, ನೀವೆಷ್ಟು ತಿಂತೀರೋ ಸ್ವೀಟು ಆ ಸ್ವೀಟ್ನೆಸ್ ನೋಡಿ ಆ್ಯಡ್ ಮಾಡ್ಕೊಳ್ಳಿ. ನಾನೊಂದು ಅರ್ಧ ಬೌಲಾಗಷ್ಟು ಬೆಲ್ಲ ಸೇರಿಸ್ಕೊ. ಈಗ ಚೆನ್ನಾಗಿ ಇದನ್ನ ಎಲ್ಲ ಹೊಂದ್ಕೊಳಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ನೀರಿನಲ್ಲಿ, ಈ ಹಾಲಿನ ಅಂಶದಲ್ಲೇ ನಮಗೆ ಈ ಬೆಲ್ಲ ಅನ್ನೋದು ಚೆನ್ನಾಗಿ ಕರಗುತ್ತೆ. ಈಗ ನೋಡಿ, ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಸೂಪರಾಗಿರುತ್ತೆ ಕಣ್ರಿ ಈ ಬೆಲ್ಲದ ಕ್ಯಾರೆಟ್ ಹಲ್ವ ಅಂತೂ. ಒಂದು ಸರಿ ಮಾಡಿಕೊಂಡ್ರೆ ಮತ್ತೆ ಮತ್ತೆ ನೀವು ಇದೇ ಥರ ಹಲ್ವ ಮಾಡ್ಕೊತೀರ, ಅಷ್ಟು ರುಚಿಯಾಗಿ. ಸಿಂಪಲಾಗಿ ಮಾಡ್ಕೊಳ್ಳಿ, ರುಚಿ ರುಚಿಯಾಗಿ ತಿನ್ನಿ. ಅಷ್ಟು ನೋಡಿ, ಬೆಲ್ಲನ ನೀಟಾಗಿ ಮಿಕ್ಸ್ ಮಾಡಿದ್ನಲ್ಲ. ಈಗ ಒಂದು 5 ಮಿನಿಟ್ಸ್ ಇದನ್ನ ಬಿಟ್ಬಿಡೋಣ. ಹಾಗೆ ನಮಗೆ ಆಗ ಬೆಲ್ಲನೂ ನೀಟಾಗಿ ಕರಗುತ್ತೆ, ನಮಗೆ ಕ್ಯಾರೆಟ್ ಹಲ್ವ ಅನ್ನೋದು ರೆಡಿ ಆಗುತ್ತೆ. ಈಗ ನಾನು ಏಲಕ್ಕಿ ಪೌಡರ್ ಸೇರಿಸ್ಕೊತೀನಿ. ನೋಡಿ, ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ. ನಾವು ಮೊದಲೇ ಆಗಲೇ ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಹುರ್ಕೊಂಡಿದ್ರಲ್ಲ, ಅದನ್ನ ಸೇರಿಸ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿಕೊಂಡು ಸರ್ವ್ ಮಾಡ್ಕೊಂಡು ತಿಂದರೆ ನಮಗೆ ಸೂಪರಾದ ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ. ನಿಮ್ಮ ಮನೆಯಲ್ಲೂ ಇದೇ ಥರ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟು, ಲೈಕು, ಶೇರು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಬಾಯ್ ಬಾಯ್.